Dear brothers and sisters, it's a joy to see you today.
ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಿಮ್ಮನ್ನು ನೋಡುವುದು ನನಗೆ ಸಂತೋಷವಾಗುತ್ತಿದೆ.
Especially my sisters, I wish you all a very blessed Women's Day.
ವಿಶೇಷವಾಗಿ ನನ್ನ ಸಹೋದರಿಯರಿಗೆ ಆಶೀರ್ವದಿತ ಮಹಿಳಾ ದಿನದ ಶುಭಾಶಯಗಳನ್ನು ಕೋರುತ್ತೇನೆ.
Today we are going to meditate on Second Corinthians six two.
ಇಂದು ಎರಡನೇ ಕೊರಿಂಥ ಆರು ಎರಡರ ಕುರಿತು ನಾವು ಧ್ಯಾನ ಮಾಡಲಿದ್ದೇವೆ.
The Lord says, at just the right time I heard you. On the day of salvation I helped you. Indeed, the right time is now. Today is the day of salvation.
ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಮನವಿಯನ್ನು ಕೇಳಿದೇನು, ರಕ್ಷಣೆಯ ದಿನದಲ್ಲಿ ನಿನಗೆ ಸಹಾಯ ಮಾಡಿದ್ದೇನು ಎಂದು ದೇವರು ಹೇಳುತ್ತಾನಲ್ಲ. ಈಗಲೇ ಆ ಸುಪ್ರಸನ್ನತೆಯ ಕಾಲ, ಇದೇ ಆ ರಕ್ಷಣೆಯ ದಿನ.
This verse gives us so much of hope
ಈ ವಾಕ್ಯವು ನಮಗೆ ಬಹಳ ನಿರೀಕ್ಷೆಯನ್ನು ಕೊಡುತ್ತದೆ.
for the Lord to answer our prayers. This is the right time.
ಕರ್ತನು ನಮ್ಮ ಪ್ರಾರ್ಥನೆಗೆ ಉತ್ತರಿಸುವುದಕ್ಕಾಗಿ ಇದೇ ಸುಪ್ರಸನ್ನತೆಯ ಕಾಲ.
So, dear friends, whatever prayer request you have today, submit everything before God.
ಅದಕ್ಕಾಗಿ ಸ್ನೇಹಿತರೆ, ನಿಮಗಿರುವ ಪ್ರಾರ್ಥನಾ ಮನವಿಗಳು ಏನೇ ಇದ್ದರೂ ಕೂಡ ಇಂದು ಅದನ್ನು ದೇವರಿಗೆ ಸಮರ್ಪಿಸಿರಿ.
You have found favor in the eyes of God.
ದೇವರ ದೃಷ್ಟಿಯಲ್ಲಿ ನೀವು ದಯೆಯನ್ನು ಹೊಂದಿದ್ದೀರಿ.
This year is a year of blessing rain.
ಈ ವರ್ಷ ಆಶೀರ್ವಾದದ ಸುರಿಮಳೆಯ ವರ್ಷವಾಗಿದೆ.
The Lord will answer every one of your prayers.
ನಿಮ್ಮ ಪ್ರತಿಯೊಂದು ಪ್ರಾರ್ಥನೆಯನ್ನು ಕರ್ತನು ಉತ್ತರಿಸುವನು.
Noah found favor in the eyes of God.
ನೋಹನನ ಮೇಲೆ ದೇವರ ಅನುಗ್ರಹವಿತ್ತು.
Jesus found favor in the eyes of God and men.
ದೇವರ ಮತ್ತು ಮನುಷ್ಯರ ದಯೆಯಲ್ಲಿ ಯೇಸು ದಯೆಯನ್ನು ಹೊಂದಿದರು.
Moses found favor in the eyes of God.
ದೇವರ ದೃಷ್ಟಿಯಲ್ಲಿ ಮೋಸೆ ಅನುಗ್ರಹವನ್ನು ಹೊಂದಿದನು.
That's why the Lord did everything he said.
ಅದಕ್ಕಾಗಿಯೇ ಅವನು ಹೇಳಿದೆಲ್ಲವನ್ನು ಕರ್ತನು ಅದನ್ನು ಮಾಡಿದನು.
The very thing he asked, the Lord gave it to him.
ಅವನು ಕೇಳಿದೆಲ್ಲವನ್ನು ಕರ್ತನು ಅವನಿಗೆ ಅನುಗ್ರಹ ಮಾಡಿದನು.
This is the right time for your miracle, dear friend.
ಪ್ರಿಯ ಸ್ನೇಹಿತರೆ, ನಿಮ್ಮ ಅದ್ಭುತಕ್ಕಾಗಿ ಇದು ಸರಿಯಾದ ಸಮಯವಾಗಿದೆ.
And again the Lord says, today is the day of salvation.
ಮತ್ತೆ ಕರ್ತನು ಹೇಳುತ್ತಾನೆ, ಈ ದಿನ ಅದು ರಕ್ಷಣೆಯ ದಿನವಾಗಿದೆ.
In the Bible, in many places, the Lord says, from this day on I will bless you.
ಸತ್ಯವೇದದಲ್ಲಿ ಅನೇಕ ಸ್ಥಳಗಳಲ್ಲಿ ಕರ್ತನು ಹೇಳುತ್ತಾನೆ, ಈ ದಿನ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸುವೆನು.
Salvation has come into your house today.
ಇಂದೇ ರಕ್ಷಣೆಯು ನಿಮ್ಮ ಮನೆಯಲ್ಲಿ ಇಳಿದು ಬಂದಿದೆ.
God has got many sorts of days.
ಅನೇಕ ದಿನಗಳ ಯೋಚನೆ ದೇವರಲ್ಲಿದೆ.
He had a day to be born,
ಹುಟ್ಟುವುದಕ್ಕಾಗಿ ಒಂದು ದಿನವನ್ನು ನೇಮಿಸಿದನು.
a day to die,
ಸಾಯುವುದಕ್ಕಾಗಿ ಒಂದು ದಿನ ನೇಮಕ ಮಾಡಿದ್ದಾನೆ.
a day to love,
ನಗುವ ದಿನ
a day to hate.
ಮತ್ತು ದ್ವೇಷಿಸುವಂತಹ ದಿನ.
And the list goes on.
ಆ ರೀತಿಯಾಗಿ ಪಟ್ಟಿ ಹೋಗುತ್ತಲೇ ಇರುತ್ತದೆ.
When Jesus entered into the house of Zacchaeus, the Lord restored his life.
ಯೇಸು ಜಕ್ಕಾಯನ ಮನೆಯಲ್ಲಿ ಪ್ರವೇಶ ಮಾಡಿದಾಗ ಕರ್ತನು ಅವನ ಜೀವಿತ ಪುನರ್ಸ್ಥಾಪಿಸಿದನು.
The Lord said, today is the day of salvation.
ಕರ್ತನು ಹೇಳಿದನು, ಇಂದೇ ಆ ರಕ್ಷಣೆಯ ದಿನವಾಗಿದೆ.
As in Matthew three eight, the repentance of Zacchaeus caused him to bear fruit.
ಮತ್ತಾಯ ಮೂರು ಎಂಟರ ಪ್ರಕಾರ ಜಕ್ಕಾಯನ ಪಶ್ಚಾತ್ತಾಪ ಅದು ಫಲವನ್ನು ಅಲ್ಲಿ ತೋರಿಸಿತ್ತು ಎಂದು ನೋಡುತ್ತೇವೆ.
His life was transformed totally.
ಸಂಪೂರ್ಣವಾಗಿ ಅವನ ಜೀವಿತ ಬದಲಾಯಿತು.
That's why in Luke nineteen eight he said, I give half of my possession to the poor, and if I have cheated anybody out of anything, I will pay four times the amount.
ಅದಕ್ಕಾಗಿ ಲೂಕ ಹತ್ತೊಂಬತ್ತು ಎಂಟರಲ್ಲಿ ಅವನು ಹೇಳುತ್ತಾನೆ, ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ ಮತ್ತು ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ಎಳೆದುಕೊಂಡೆಯಾದರೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತೇನೆ.
What a transformation.
ಎಂತಹ ಪರಿವರ್ತನೆಯಲ್ಲವೇ!
Jesus came into this world only to seek and to save the lost.
ಯೇಸು ಈ ಲೋಕಕ್ಕೆ ಆತನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು.
Today, may salvation come to your house.
ಹೌದು, ಇಂದು ರಕ್ಷಣೆ ನಿಮ್ಮ ಮನೆಗೆ ಬಂದಿದೆ.
Now is the right time.
ಇದುವೇ ಸುದಿನವಾಗಿದೆ.
Today is the day of salvation.
ಇಂದೇ ಆ ರಕ್ಷಣೆಯ ದಿನವಾಗಿದೆ.
So make a commitment today.
ಇಂದೇ ಒಂದು ಸಮರ್ಪಣೆಯನ್ನು ಮಾಡಿಕೊಳ್ಳಿರಿ.
Don't delay, my dear friend.
ಪ್ರಿಯ ಸ್ನೇಹಿತರೇ, ತಡ ಮಾಡಬೇಡಿರಿ.
Repent from your sins.
ನಿಮ್ಮ ಪಾಪದಿಂದ ಪಶ್ಚಾತ್ತಾಪ ಪಡಿರಿ.
Submit yourself to God today.
ಇಂದೇ ನಿಮ್ಮ ನೀವೇ ದೇವರಿಗೆ ಅಧೀನರಾಗಿರಿ.
Don't say that I will choose Jesus later on.
ನಾನು ಆಮೇಲೆ ಯೇಸುವನ್ನು ಸ್ವೀಕರಿಸುತ್ತೇನೆ ಎಂದು ಹೇಳಬೇಡಿರಿ.
You may not have a later on.
ಯಾಕೆಂದರೆ ಆಮೇಲೆ ಎನ್ನುವಂಥ ಸಮಯ ನಿಮಗೆ ಇಲ್ಲದೇ ಇರಬಹುದು.
Now is the accepted time.
ಇದುವೇ ಆ ಸುಪ್ರಸನ್ನತೆಯ ಕಾಲ.
Jesus is coming back soon.
ಯೇಸು ಸ್ವಾಮಿ ಬೇಗನೆ ಬರುತ್ತಿದ್ದಾರೆ.
All the doors of mercy will be closed very soon.
ಬಹಳ ಬೇಗನೆ ಎಲ್ಲ ಕರುಣೆಯ ಬಾಗಿಲುಗಳು ಮುಚ್ಚಲ್ಪಡಲಿಕ್ಕಿವೆ.
We have to act today, now.
ಈಗಲೇ ಇಂದೇ ನಾವು ಆತನಿಗೆ ಕೇಳಬೇಕಾಗಿದೆ.
When my husband one day, when he was praying for all the prayer requests,
ಒಂದು ದಿವಸ ನನ್ನ ಪತಿ ಎಲ್ಲ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸುತ್ತಾ ಇರುವಾಗ
from all over the world prayer requests came to him.
ಪ್ರಪಂಚದಾದ್ಯಂತ ಎಲ್ಲ ಕಡೆಗಳಿಂದ ಪ್ರಾರ್ಥನಾ ಮನವಿಗಳು ಬಂದಿದ್ದವು.
With much burden, he was praying for them all.
ಅವರೆಲ್ಲರಿಗಾಗಿ ಬಹಳ ಭಾರದಿಂದ ಅವರು ಪ್ರಾರ್ಥನೆ ಮಾಡುತ್ತಿದ್ದರು.
At that time, a certain verse flashed,
ಆ ಸಮಯದಲ್ಲಿ ಒಂದು ವಾಕ್ಯ ಅಲ್ಲಿ ಅವರಿಗೆ ಕಾಣಿತು.
as in John nine four.
ಯೋಹಾನ ಒಂಬತ್ತು ನಾಲ್ಕು.
It's like Jesus himself saying to him.
ಇದು ಯೇಸು ಸ್ವತಃ ಅವರಿಗಾಗಿ ಪ್ರಾರ್ಥನೆ ಮಾಡುತ್ತಿರುವಂತೆ ಇತ್ತು.
It says, as long it is day, we must do the work of him who sent me.
ನಾವು ಹಗಲಿರುವಾಗಲೇ ಆತನ ಕಾರ್ಯಗಳನ್ನು ಮಾಡಬೇಕು.
Night is coming
ರಾತ್ರಿ ಬರುತ್ತದೆ,
when no one can work.
ಅದು ಬಂದ ಮೇಲೆ ಯಾರೂ ಕೆಲಸ ಮಾಡಲಾರರು.
Yes, dear friend, now is the time for you to work.
ಹೌದು ನನ್ನ ಸ್ನೇಹಿತರೇ, ನೀವು ಕೆಲಸ ಮಾಡುವ ಸಮಯ ಈಗಲೇ ಇದೆ.
Now is the time for you to serve God.
ದೇವರ ಸೇವೆ ಮಾಡುವುದಕ್ಕೆ ಈಗಲೇ ನಿಮಗೆ ಸಮಯವಿದೆ.
Now is the time for your repentance.
ನಿಮ್ಮ ಪಶ್ಚಾತ್ತಾಪಕ್ಕೆ ಈಗಲೇ ಸಮಯವಿದೆ.
Do not delay.
ತಡ ಮಾಡಬೇಡಿರಿ.
Accept Christ immediately.
ತಕ್ಷಣವಾಗಿ ಕ್ರಿಸ್ತನನ್ನು ಸ್ವೀಕರಿಸಿರಿ.
Whatever might have happened in your past,
ನಿಮ್ಮ ಗತಕಾಲದಲ್ಲಿ ಏನೇ ನಡೆದಿರಬಹುದು,
forget about it.
ಅದನ್ನು ಮರೆತು ಹೋಗಿರಿ.
Don't lose your opportunity to be saved now.
ಈಗಲೇ ರಕ್ಷಣೆ ಹೊಂದುವ ಆ ಅವಕಾಶವನ್ನು ಕಳೆದುಕೊಳ್ಳಬೇಡಿರಿ.
The Lord is so gracious to answer your prayer today.
ಇಂದು ನಿಮ್ಮ ಪ್ರಾರ್ಥನೆಗಳನ್ನು ಉತ್ತರಿಸುವುದಕ್ಕಾಗಿ ದೇವರು ಕೃಪಾವಂತನಾಗಿದ್ದಾನೆ.
Will you give your heart to God?
ನಿಮ್ಮ ಹೃದಯ ದೇವರಿಗೆ ಕೊಡುವಿರೋ?
Now, kneel down and pray to God.
ಈಗಲೇ ಮೊಳಕಾಲೂರಿ ದೇವರಿಗೆ ಪ್ರಾರ್ಥಿಸಿರಿ.
Give yourself totally to God.
ನಿಮ್ಮನ್ನೀವೇ ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಡಿರಿ.
You will find favor in Christ.
ಕ್ರಿಸ್ತನಲ್ಲಿ ನೀವು ದಯೆಯನ್ನು ಹೊಂದುವಿರಿ.
Today is the day of your salvation.
ಇಂದೇ ನಿಮ್ಮ ರಕ್ಷಣೆಯ ದಿನವಾಗಿದೆ.
Lord Jesus, as your children are giving their hearts to you,
ಕರ್ತನಾದ ಯೇಸುವೇ, ನಿನ್ನ ಮಕ್ಕಳು ಅವರ ಹೃದಯ ನಿನಗೆ ಒಪ್ಪಿಸಿಕೊಡುವಾಗ,
surrendering themselves to you,
ಕರ್ತನೇ ತಮ್ಮಂತಾವೇ ನಿಮಗೆ ಅರ್ಪಿಸಿಕೊಳ್ಳುವಾಗ, ಕರ್ತನೇ ಅವರನ್ನು ಸ್ವೀಕರಿಸು.
accept them, O God. The right time is now.
ಆ ಸರಿಯಾದ ಸಮಯ ಈಗಲೇ ಇದೆ.
Lord, Father, remember your word and accept your people, Lord.
ಕರ್ತನೇ, ನಿನ್ನ ಮಾತನ್ನು ನೆನಪು ಮಾಡಿಕೊಂಡು ನಿನ್ನ ಜನರನ್ನು ಸ್ವೀಕರಿಸು.
Whoever is coming to you, Lord, embrace them and bless them, O God.
ಯಾರೆಲ್ಲ ನಿನ್ನ ಬಳಿಗೆ ಬರುತ್ತಿದ್ದಾರೋ ಅವರನ್ನು ಅಪ್ಪಿಕೊಂಡು ಅವರನ್ನು ಆಶೀರ್ವಾದ ಮಾಡು.
Whoever they may be,
ಅವರು ಯಾರೇ ಇದ್ದರೂ
Lord, have mercy on them, Lord.
ಅವರ ಮೇಲೆ ಕರುಣೆ ತೋರಿಸು.
You are not a God of partiality.
ನೀನು ಪಕ್ಷಪಾತ ಮಾಡುವಂತಹ ದೇವರಲ್ಲ.
Touch every soul who is crying now.
ಕರ್ತನೆ, ಈಗಲೇ ಕೂಗುವಂಥ ಪ್ರತಿ ಆತ್ಮವನ್ನು ಮುಟ್ಟು,
Transform them, Lord,
ಅವರನ್ನು ಪರಿವರ್ತನೆ ಮಾಡು
by your mighty power.
ನಿನ್ನ ಬಲವುಳ್ಳ ಸಾಮರ್ಥ್ಯದಿಂದ.
Let their whole life be transformed.
ಅವರ ಸಂಪೂರ್ಣ ಜೀವಿತ ಬದಲಾಗಲಿ.
Let their repentance cause much fruit.
ಕರ್ತನೆ, ಅವರ ಪಶ್ಚಾತ್ತಾಪ ಬಹಳ ಫಲಗಳನ್ನು ತರಲಿ.
Lord, let them be like a fruit-bearing tree.
ಅವರು ಫಲ ಕೊಡುವಂತಹ ಮರದಂತೆ ಅವರು ಆಗಲಿ.
It's enough they have suffered, Lord.
ಕರ್ತನೆ, ಇದುವರೆಗೂ ಅವರು ಕಷ್ಟಪಟ್ಟಿದ್ದು ಸಾಕು.
It's enough they had been in darkness.
ಕರ್ತನೆ, ಇಲ್ಲಿವರೆಗೆ ಕತ್ತಲೆಯಲ್ಲಿ ಅವರು ಇದ್ದದ್ದು ಸಾಕು.
Bring them out of it, Lord.
ಅದರಿಂದ ಹೊರಗೆ ತೆಗೆದುಕೊಂಡು ಬಾ.
Let your light shine upon your people.
ನಿನ್ನ ಜನರ ಮೇಲೆ ನಿನ್ನ ಬೆಳಕು ಕರ್ತನೆ ಪ್ರಕಾಶಿಸಲಿ.
Lord, help them to lead a successful life.
ಯಶಸ್ವಿ ಜೀವಿತ ಮಾಡುವುದಕ್ಕೆ ಅವರಿಗೆ ಸಹಾಯ ಮಾಡು ಕರ್ತನೆ.
Thank you for listening to every prayer,
ಪ್ರತಿ ಪ್ರಾರ್ಥನೆ ಕೇಳಿದಕ್ಕಾಗಿ ನಿಮಗೆ ವಂದನೆ.
every prayer of repentance.
ಪ್ರತಿ ಪಶ್ಚಾತ್ತಾಪದ ಪ್ರಾರ್ಥನೆ,
They may be praying for their husband or their children,
ಅವರ ಪತಿ ಅಥವಾ ಮಕ್ಕಳಿಗಾಗಿ ಅವರು ಪ್ರಾರ್ಥಿಸುತ್ತಿರಬಹುದು.
or even their parents or their neighbors.
ಕರ್ತನೆ, ಅವರ ತಂದೆ ತಾಯಿಗಳು ಅಥವಾ ಅಕ್ಕಪಕ್ಕದವರಿಗಾಗಿ
Answer all their prayers, Lord.
ಅವರ ಎಲ್ಲ ಪ್ರಾರ್ಥನೆಗಳಿಗೆ ಉತ್ತರಿಸು ಕರ್ತನೆ.
Wipe away their tears.
ಅವರ ಕಣ್ಣೀರನ್ನು ಒರೆಸು.
Let salvation come into their house today.
ಇಂದೇ ಅವರ ಮನೆಯಲ್ಲಿ ರಕ್ಷಣೆಯೂ ಬರಲಿ.
Thank you, Lord, for saving your people.
ಕರ್ತನೆ ವಂದನೆ, ನಿನ್ನ ಜನರನ್ನು ರಕ್ಷಿಸುವುದಕ್ಕಾಗಿ ತಂದೆಯೇ ವಂದನೆ, ಯೇಸುವಿನ ನಾಮದಲ್ಲಿ.
Thank you, Master. In Jesus' name. God bless you, dear friends.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My dear friend, as you have committed your lives to God,
ನನ್ನ ಪ್ರಿಯ ಸ್ನೇಹಿತರೆ, ನಿಮ್ಮ ಜೀವಿತ ಹೃದಯ ಆತನಿಗೆ ನೀವು ಒಪ್ಪಿಸಿಕೊಟ್ಟಿರುವಾಗ
just say, thank you, Lord Jesus, for coming into my heart.
ನನ್ನ ಹೃದಯದಲ್ಲಿ ಬರುವುದಕ್ಕಾಗಿ ಯೇಸುವೇ ನಿನಗೆ ವಂದನೆ ಎಂದು ಹೇಳಿರಿ.
Every day, without fail, read the Word of God
ಪ್ರತಿದಿನ ತಪ್ಪಲಾರದೆ ದೇವರ ವಾಕ್ಯವನ್ನು ಓದಿರಿ,
and pray to God.
ದೇವರಿಗೆ ಪ್ರಾರ್ಥಿಸಿರಿ.
The Lord will be with you forever.
ಯಾವಾಗಲೂ ಕರ್ತನು ನಿಮ್ಮೊಂದಿಗಿರುವನು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious Sister Smithu Michael Thank you for your thank offering, which is a blessing to millions of people.
ಅಮೂಲ್ಯ ಸಹೋದರಿ ಸ್ಮಿತು ಮೈಕಲ್, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ನಿಮಗೆ ವಂದನೆಗಳು. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
According to Isaiah fifty-eight eight, your light will break forth like the dawn, and your healing will quickly appear.
ಯೆಶಾಯ ಐವತ್ತೆಂಟು ಎಂಟರ ಪ್ರಕಾರವಾಗಿ ನಿಮ್ಮ ಬೆಳಕು ಉದಯದಂತೆ ಬರುವುದು, ನಿಮ್ಮ ಕ್ಷೇಮವು ಅದು ಬೇಗನೆ ಬರುವುದು. ಈ ವಾಕ್ಯದ ಅನುಸಾರ ಕರ್ತನು ಆಶೀರ್ವದಿಸಲಿ.
Father, I pray that this promise will be fulfilled for Colin Sam. He's so young, Lord. He must be well lifelong. Give him total healing, recovery, absolute recovery.
ತಂದೆ, ಈ ವಾಗ್ದಾನ ನೆರವೇರುವುದಕ್ಕಾಗಿ ಕೋಲಿನ್ ಸ್ಯಾಮ್ಗಾಗಿ ಪ್ರಾರ್ಥಿಸ್ತೇನೆ. ಅವನು ಬಹಳ ಚಿಕ್ಕವನು. ಕರ್ತನೆ, ನಿನ್ನ ಸಂಪೂರ್ಣ ಸ್ವಸ್ಥತೆ ಇಳಿದು ಬರಲಿ ಕರ್ತನೆ. ಅಪ್ಪ, ಬಹು ಬೇಗನೆ ಕರ್ತನೆ ಗುಣಮುಖನಾಗಲಿ.
And Sachin Sam have wisdom and great accomplishments.
ಮತ್ತು ಸಚಿನ್ ಸ್ಯಾಮ್ ಉತ್ತಮ ಸಾಧನೆ ಮಾಡಲಿ ಮತ್ತು ನಿನ್ನ ಜ್ಞಾನವನ್ನು ಹೊಂದಿಕೊಳ್ಳಲಿ.
And dear Sister Smithu and Brother Wesley have blessing in the family. Divinely empower them and increase them.
ಮತ್ತು ಸಹೋದರಿ ಸ್ಮಿತ್ತು ಮತ್ತು ಸಹೋದರ ವೆಸ್ಲಿ ಅವರು ದೈವಿಕ ಆಶೀರ್ವಾದಗಳನ್ನು ಕುಟುಂಬದಲ್ಲಿ ಹೊಂದಲಿ ಮತ್ತು ಅವರನ್ನು ಹೆಚ್ಚಿಸಿ ಆಶೀರ್ವದಿಸು.
Nikhil have great success in the twelfth. In Jesus' name.
Nikhil ದೊಡ್ಡ ಯಶಸ್ಸನ್ನು ಹೊಂದಿಕೊಳ್ಳಲಿ ಯೇಸುವಿನ ನಾಮದಲ್ಲಿ.
Amen. God bless you.